ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಈ ಹೊಸ ವರ್ಷದಲ್ಲಿ ನಿಮ್ಮ ಪಾಲಿನ ಭಾಗ್ಯೋದಯವಾಗುತ್ತದೆ. ಹೌದು ಸ್ನೇಹಿತರೆ, ಮತ್ತೆ ಗತವೈಭವಕ್ಕೆ ಮರಳುವ ವರ್ಷ. ಹೇಳಬೇಕು ಅಂದರೆ ಕಳೆದ 7.5 ವರ್ಷಗಳಲ್ಲಿ ಅನುಭವಿಸಿದ ಸೋಲು, ಅವಮಾನ, ಆರ್ಥಿಕ ಸಂಕಷ್ಟ, ಅಲೆದಾಟ, ವನವಾಸ, ಅಜ್ಞಾತವಾಸಗಳಿಂದ ಹೊರಗೆ ಬಂದು ಪಟ್ಟಾಭಿಷೇಕಕ್ಕೆ ಸಿದ್ಧವಾಗುವ ವರ್ಷ. ಕಳೆದ 7.5 ವರ್ಷಗಳಲ್ಲಿ ಏನೆಲ್ಲ ಆಸ್ತಿ, ಐಶ್ವರ್ಯ, ನೆಮ್ಮದಿ, ಸುಖ, ಸಂತೋಷಗಳನ್ನು ಕಳೆದುಕೊಂಡಿದ್ದೀರೋ ಅವೆಲ್ಲವೂ ಈ ವರ್ಷದಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ಹಿಂದಿರುಗಿ ಬರುತ್ತದೆ. ಕೈಬಿಟ್ಟು ಹೋಗಿದ್ದ ಹಣವೆಲ್ಲ ಹಿಂದಿರುಗಿ ಬರುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತದೆ. ನಾನಾ ಕಾರಣಗಳಿಂದ ಬೇರಾಗಿದ್ದ ಗಂಡ ಹೆಂಡತಿಯರು ಒಂದಾಗುತ್ತಾರೆ. ಇಷ್ಟು ದಿನಗಳ ಕಾಲ ನೀವೆಂದರೆ ಮುಖ ತಿರುಗಿಸಿಕೊಂಡು ಹೋಗುತ್ತಿದ್ದ ಸಂಬಂಧಿಕರು ತಾವಾಗಿಯೇ ಹುಡುಕಿಕೊಂಡು ಬಂದು ಮಾತನಾಡಿಸುತ್ತಾರೆ, ಸಹಾಯ ಹಸ್ತ ಚಾಚುತ್ತಾರೆ. ಹಿಂದೆ ತಿರಸ್ಕರಿಸಿ ಹೋದವರೆಲ್ಲರೂ ಹಿಂದಿರುಗಿ ಬಂದು ಸ್ನೇಹ ಹಸ್ತ ಚಾಚುತ್ತಾರೆ. ಆರೋಗ್ಯದಲ್ಲಿ ಆಮೂಲಾಗ್ರ ಸುಧಾರಣೆಯಾಗುತ್ತದೆ. ಸಾಡೆ ಸಾತಿಯ ಕಾರಣಕ್ಕೆ ವಿಪರೀತ ದಣಿದಿದ್ದ ನೀವು ಮುಂದಿನ ದಿನಗಳಲ್ಲಿ ಉತ್ಸುಕರಾಗಿ ಲವಲವಿಕೆಯಿಂದ ಕಾರ್ಯಪ್ರವೃತ್ತರಾಗುತ್ತೀರಿ. ಖ್ಯಾತ ವ್ಯಕ್ತಿಗಳ ಸ್ನೇಹ ಲಭ್ಯವಾಗುತ್ತದೆ. ನಿರುದ್ಯೋಗಿಗಳಿಗೆ ಒಳ್ಳೆಯ ಕೆಲಸ ಸಿಗುತ್ತದೆ. ವಿವಾಹಾಸಕ್ತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತದೆ. ವಿದೇಶ ಪ್ರಯಾಣ ಯೋಗವಿದೆ. ಆ ವಿದೇಶ ಪ್ರಯಾಣ ಲಾಭದಾಯಕವಾಗಿರುತ್ತದೆ. ಮಕ್ಕಳ ಮದುವೆಯನ್ನು ಸೂಕ್ತ ಸಂಬಂಧದಲ್ಲಿ ಅದ್ಧೂರಿಯಾಗಿ ಮಾಡುತ್ತೀರಿ. ಸರ್ಕಾರಿ ಕೆಲಸಗಳು ಸುಲಭವಾಗಿ ಸಾಧ್ಯವಾಗುತ್ತದೆ. ಪ್ರಶಸ್ತಿ ಸನ್ಮಾನಗಳು ಹುಡುಕಿಕೊಂಡು ಬರುತ್ತದೆ. ನಿಮ್ಮಿಂದ ಸಾಲ ತೆಗೆದುಕೊಂಡು ಸತಾಯಿಸುತ್ತಿದ್ದವರು, ನಿಮಗೆ ಮೋಸ ಮಾಡಲೆಂದೇ ಹಣವನ್ನು ತೆಗೆದುಕೊಂಡು ಹೋದವರು ತಾವಾಗಿಯೇ ಹಣವನ್ನು ಹಿಂದಿರುಗಿಸುತ್ತಾರೆ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವಂತಹ ಮಹಾತ್ಮರೊಬ್ಬರು ಭೇಟಿಯಾಗುತ್ತದೆ. ಅವರ ಮಾರ್ಗದರ್ಶನದಿಂದ ಬದುಕಿನ ಮುಂದಿನ ದಾರಿ, ಗುರಿಗಳೆಲ್ಲವೂ ಸುಗಮವಾಗುತ್ತದೆ. ಜುಲೈ ಮಾಸದಲ್ಲಿ ದಿಢೀರ್ ಪ್ರಯಾಣಗಳು, ದಿಢೀರ್ ಖರ್ಚುಗಳು ಮಾಡಬೇಕಾಗುತ್ತದೆ. ವ್ಯಾಪಾರಿಗಳು ಸಾಕಷ್ಟು ಲಾಭ ಮಾಡುತ್ತೀರಿ. ಜೊತೆಗೆ ನಿಮ್ಮ ವ್ಯವಹಾರವನ್ನು ದೊಡ್ಡದಾಗಿ ವಿಸ್ತರಿಸುತ್ತೀರಿ. ಗೌರವಯುತ ಪದವಿಗಳಿಗೆ ಆಯ್ಕೆಯಾಗುತ್ತೀರಿ. ಮನೆ ಕಟ್ಟುತ್ತೀರಿ. ಅರ್ಧ ಕಟ್ಟಿದ ಮನೆಯನ್ನು ಪೂರ್ತಿ ಮಾಡುತ್ತೀರಿ. ಇಷ್ಟು ದಿನಗಳು ಬಾಡಿಗೆ ಮನೆಯಲ್ಲಿದ್ದವರು ಸ್ವಂತ ಮನೆಗೆ ಗೃಹ ಪ್ರವೇಶ ಮಾಡುತ್ತೀರಿ. ಸಣ್ಣ ಪುಟ್ಟ ಚಿಂತೆಗಳು ಬಂದು ಹೋಗುತ್ತವೆ. ಕಹಿ ಘಟನೆಗಳು ಘಟಿಸಿ ಮರೆಯಾಗುತ್ತವೆ. ಯಾರೊಂದಿಗೂ ವಿನಾಕಾರಣ ವಾಗ್ವಾದ ಬೇಡ. ವಾದಗಳಿಂದ ಯಾರ ಅಭಿಪ್ರಾಯವನ್ನು ಬದಲಾಯಿಸಲಾಗುವುದಿಲ್ಲ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಂಡು ವಾದಿಸುವವರಿಂದ ದೂರ ಉಳಿಯುವಿರಿ. ಇಲ್ಲಿ ತನಕ ಚಿಲ್ಲರೆ ವ್ಯಾಪಾರ ಮಾಡುತ್ತಿದ್ದವರು ಇನ್ನು ಮುಂದೆ ಸಗಟು ವ್ಯಾಪಾರಿಗಳಾಗುವಿರಿ. ಉದ್ಯೋಗದಲ್ಲಿ ನಿಮ್ಮ ದುಡಿಮೆಗೆ ಅಂಗೀಕಾರ, ಗೌರವಗಳು ಸಿಗುತ್ತವೆ. ಮೇಲಧಿಕಾರಿಗಳು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಕಾರ್ಯೋನ್ಮುಖರಾಗುವಿರಿ.
ನಿರೀಕ್ಷಿಸಿದ ಸಂಬಳ ಹೆಚ್ಚಳ, ಪದವಿ ಬಡ್ತಿ ಎಲ್ಲವೂ ಸಿಗುತ್ತದೆ. ಮದುವೆಯಾಗದ ಹೆಣ್ಣು ಮಕ್ಕಳಿಗೆ ಮದುವೆಯ ಮಾತುಕತೆ ಸಫಲವಾಗುತ್ತದೆ. ನೇರ ಸಂದರ್ಶನಗಳಲ್ಲಿ ಜಯಗಳಿಸಿ ಹೊಸ ಕೆಲಸಗಳನ್ನು ಗಳಿಸುವಿರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಓದಿನಲ್ಲಿನ ಅಲಕ್ಷ್ಯ ಹೋಗಿ ಲಕ್ಷ್ಯ ಹೆಚ್ಚಾಗಿ ಹೆಚ್ಚುವರಿ ಅಂಕಗಳನ್ನು ಗಳಿಸುತ್ತಾರೆ. ಕಲಾವಿದರಿಗೆ ವೃತ್ತಿಯಲ್ಲಿದ್ದ ಪೈಪೋಟಿ ಕಡಿಮೆಯಾಗುತ್ತದೆ. ನಿಂತ ಸಿನಿಮಾಗಳು ಬಿಡುಗಡೆಯಾಗಿ ಅವು ಒಳ್ಳೆಯ ಹೆಸರನ್ನು ತಂದುಕೊಡುತ್ತವೆ. ಅವಕಾಶಗಳು, ನಿಮ್ಮ ಸಂಭಾವನೆ, ವರಮಾನ ಎಲ್ಲವೂ ಹೆಚ್ಚಾಗುತ್ತದೆ. ಪರಿಹಾರ: ಕೃತಿಕೆಯ ದಿನ ಸುಬ್ರಹ್ಮಣ್ಯ ದೇವರ ದರ್ಶನ ಮಾಡಿ ಪ್ರಾರ್ಥಿಸುತ್ತಾ ಬನ್ನಿ. ಸಕಲ ಸೌಭಾಗ್ಯಗಳು ಲಭಿಸುತ್ತದೆ. ಶುಭವಾಗಲಿ.